ಏ ಏನು ಮಾಡತ್ತೀಯ ಗಿರ್ಜಾ ಗಿರ್ಜಾ?
ಅವ್ವ ಏನು ಇವತ್ತು ನಿನ್ನ ಬಾಯಾಗ ನನ್ನ ಹೆಸರು ಎಷ್ಟು ಚಂದ ಬರಾಕತ್ತಲ್ಲ, ಕರೆಯಾಕತ್ತೀದಿ. ಇಲ್ಲಿರ ಅವ್ವ ನಾವಲ್ಲಿ ಅವ್ವ ಗುಡಿಯಾಗ ಇವತ್ತು ಯಾವ ದೇವ್ರು ಇಲ್ಲ ಕಾಣ್ತತಿ, ಅದಕ್ಕೆ ಅಷ್ಟು ಚಂದ ಹೆಸರು ಬರಾಕತ್ತೈತಿ. ಏನು ಇಟ್ಲೋಗು ಬಂದ್ಯಾ ಸೌದತ್ತಿಗೆ ಹೋಗಿ? ನಾನು ಹಂಗಾರ ಎಳೆ ಮಾಕತಿ ಏನ ಬರಾಕ ಅಂತ ಮಾಡಿದ್ದೆ. ಚಲೋ ಆತು ಬಿಡು, ಲಘು ಬಂದು ಬಾ.
ಮೊನ್ನೆ ಜಗಳ ಮಾಡಿದ್ದೆಲ್ಲ, ಹತ್ತಿ ಮಾರು ಬಂದಿಂದ ನನಗೆ ಏನು ತರಲಿಲ್ಲ, ತರೋದಿಲ್ಲ ಬರೋದಿಲ್ಲ ಅಂತ ಜಗಳ ಮಾಡಿದ್ದೆಲ್ಲ ನೋಡು, ಇದು ಚಂದ ಐತಿಲ್ಲ ನಿನಗೆ, ಮನ್ಸಿಗೆ ಬರ್ತೈತಿಲ್ಲ ನೋಡು.
ಅಯ್ಯ ಏನದು ಅವ್ವ, ನನಗೆ ಸೀರೆ ತರೋಂಗಾತ ಇವತ್ತೊಳೆ ನೆನಪಾಗೈತಿ. ಇವ್ವ ಇಷ್ಟು ದಿನದಾಗ ಸೀರೆ ತಂದಾನಲ್ಲ ಇವ್ವ ನನಗೆ ನೋಡು. ಆತು ಬಿಡು, ಚಂದ ಐತಿ. ಹೌದು, ನಿನಗೊಳೆ ಪತ್ಲಾ ತರೋದು ನೆನಪಾಗೈತಿ. ಇಷ್ಟು ದಿನ ಆತು, ಒಂದಿನ ನೀ ನನಗೊಂದು ಸೀರೆ ತಂದು ಕೊಟ್ಟಾವಲ್ಲ, ಇವತ್ತು ಸೀರೆ ತಂದಿಯಲ್ಲ ಯಾಕೆ?
ತರಬಾರ್ದಾಗಿತ್ತನ, ತಂದೆ ನೀ ತಗೋ. ಆ ಇವರು ಶೆಟ್ರು ನಾವು ಕೂಡೆ ಹೋಗಿದ್ವಿ, ಅವರು ಅರ್ಬಿ ಅಂಗಡಿಗೆ ಹೋದ್ರ, ಸೇಡ್ಜಿ ಅಂಗಡಿಗೆ, ಅದಕ್ಕೆ ತೊಗೊಳಕತ್ತಿದ್ರ. ನನಗೂ ಮನ್ಸಿಗೆ ಬಂತ ಇದನ್ನು ತೊಗೊಳಂಗಾತ, ಅದಕ್ಕೆ ತೊಗೊಂಡಿ. ಮತ್ತು ನಾನು ಗೊಂಜಾಳ ರಾಶಿ ಅಂತಲ್ಲಿ ಹೊಕ್ಕೇನಿ, ಬಾ ನನಗೆ ಊಟ ಹಚ್ಚಿ ಕೊಡ್ಬಾ, ರೊಟ್ಟಿ ತಿಂದು ಅಲ್ಲೇ ಹೊಕ್ಕೇನ ರಾಶಿ ಅಂತಲ್ಲಿ. ಯಾರ ಹೋಗಿದ್ರ ನೀಲ್ಲ ಮುಂಜಾಲಿಂದ? ನೀವೇನು ಹೋಗಿರಾಕಿಲ್ಲ ನೀವು?
ಅಯ್ಯೋ ಹೋಗಿದ್ದೆ ಮಾರಾಯ, ಮುಂಜಾನೆ ಹೋಗಿದ್ನಿ, 11 ಗಂಟೆ ಸುಮಾರು ಹೋಗಿ ಈಗ ಹುಡುಗ ಸಾಲಿಗೆ ಬಿಡು ಟೈಮಕ್ಕೆ ಬಂದೇನು ನೋಡು. ಬಂದು ಆಕಳುಗಳು ಒಳಗೆ ಕಟ್ಟಿ ನೀರು ಕುಡ್ಸೇನಿ.
ಆತು ತಗೋ, ಹೊಕ್ಕೇನ ಹಂಗಾರ ನಾ.
ಸುವರ್ಣಕ್ಕ ಏನು ಮಾಡಕತ್ತಿ? ಮಜ್ಜಿಗೆ ಮಾಡಿ ಏನ? ಇವತ್ತ ನಾನು ಸಾರು ಮಾಡಿಲ್ಲ, ಬೇಸರ ಮಾಡ್ಕೊಂಡು ಬಿಟ್ಬಿಟ್ನಿ. ನಮ್ಮ ಹಿರಿಯ ಬಂದಾನ ಊಟಕ್ಕೆ, ಮಜ್ಜಿಗೆ ಮಾಡಿದ್ರೆ ಕೂಡ ಒಂದಿಟ್ಟು ಹದಂಬ್ರ ಮಾಡಿ ಉಣ್ಣಾಕ ನೀಡ್ತಾನೆ. ಇಲ್ಲಿರ ಬೀಸ್ಕೋತಾನೆ ನಾನು. ಮಜ್ಜಿಗೆ ಕೊಡ್ಬಾರ ಇವ ಒಂದು ಚೆರಿಗೆ ಹಾರು ಗಿಡಿಲಿ. ನಾನು ಇವತ್ತ ಬೇಸರ ಮಾಡ್ಕೊಂಡು ಬಿಟ್ಬಿಟ್ಟೇನಿ. ಅವಾಗ ಸಾರು ಬೇಕು ಉಣ್ಣಾಕ, ಇಲ್ಲಿರ ಬೀತಾನ ಬಾರ ಇವ. ಲೇ ನಾ ಮಜ್ಜಿಗೆ ದಿನ ಮಾಡೋದಿಲ್ಲ ಲೇಪ, ನೀ ಏನು ಇವತ್ತು ಮಾಡ್ಲಿಲ್ದಾಗ ನಾ ಕೇಳಾಕ ಬರ್ತೀಯಲ್ಲ. ನಿನ್ನೆ ಮಾಡಿದ್ದೆ ನಾನು. ಮತ್ತು ನೋಡು ಹುಳಿ ಆಗ್ಯಾವ ಏನು ಮಾಡ್ಯಾವ, ಒಂದಿಟ್ಟು ಉಪ್ಪು ಹಾಕ್ಕೊಂಡು ಉಣ್ರಿ. ಯಾಕೆ ನೀನು ಮಾಡಿದ ಮಜ್ಜಿಗೆ ಇವತ್ತು ಮಾಡಿಲ್ವ? ನಾನು ಮಾಡ್ದಾಗ ಕೇಳೋದಿಲ್ಲ, ಈಕೆ ಮಾಡ್ಲಿಲ್ದಾಗ ಕೇಳಾಕ ಬರ್ತಾಳೆ ಸುಬ್ಬಿ. ಇಲ್ಲ ಬಿಡ, ನಾನು ಮಾಡ್ತಾಳೆ ಇಲ್ಲ ಅಂತ ಮಾಡಿದ್ದೆ. ಮತ್ತು ನೀನು ಹೊಲಕ್ಕೆ ಹೋಗ್ಕಿಯಲ್ಲ, ಮನ್ಯಾಗಿರೋದಿಲ್ಲ. ಏನ ಹಂಗಾರ ಕೇಳುನ್ ತಡಿ, ಗಿರ್ಜಾಕ್ ಮಾಡ್ಯಾಳ ಏನು ಮಾಡ್ಯಾಳ ಅಂತ ಬನ್ನಿ. ಅದೇನು ಕಟ್ಟಿ ಮ್ಯಾಗ ಸೀರೆ ಇಟ್ಟಿಯಲ್ಲ, ತಗೊಂಡೇನ? ಅಯ್ಯ ಎಂಥ ಚಂದ ಐತಲ್ಲ, ನಾವು ಹೇಳೇ ಇಲ್ಲಲ್ಲ. ಏನು ನೀನ ತೊಗೊಂಡೇನ? ಮೊನ್ನೆ ಲಗ್ನಕ್ಕೆ ಹೋಗಿದ್ದೆ, ಲಗ್ನದಾಗ ಕೊಟ್ಟಾರ ನಿಮ್ಮಂತ ಅವ್ವಾರು. ತಡಿ ತಡಿ, ಒಂದಿಟ್ಟು ಪುರ್ಸತ್ ಇಟ್ಕೋ ಹೇಳ್ತಾನೆ. ಈದ ನೋಡು, ಎಗಸಿ ಬಗಸಿ ನಮ್ಮ ಹಿರಿಯ ಈಗ ಇವತ್ತೊಂದು ಸೀರೆ ತಂದ ನನಗೆ. ಎಲ್ಲಿ ಹುಳ ಹೊಡೆದಿದ್ನ ಏನ, ಗುಡಿಯಾಗ ದೇವ್ರು ಇಲ್ಲಿ ಕಾಣ್ತೈತಿ. ಅವ್ವ ನಿನ್ನ ಗಂಡನ ಜೀವದ ನಾಳೆ ನಾವು ಎಷ್ಟು ಎಡವಟದಾನೆ ಇವ ಗಿರ್ಜಕ್ಕನ ಗಂಡ ಬರೇ ಅದನ್ನ ಕ್ವಾರೆ ಮಾಡಿಸ್ತಾನ, ದುಡಿಸ್ತಾನ, ಮನ್ಯಾಗ ಹೊಲ್ದಾಗ ಮನ್ಯಾಗ ದುಡಿಸ್ತಾನ ಅಂತ ಮಾಡಿದ್ವಿ. ಜೀವದಿರ್ ಬಿಡ ಗಂಡ ಐತಿ, ಜಗಳಾಡುವಾರ ಭಾಳ ಪ್ರೀತಿ ಇರ್ತೈತಂತ. ಅವ್ವ ನೋಡು ಎಂಥ ಚಂದ ತಂದಾನ ಸೀರೆ ನಿಮ್ಮ ಹಿರಿಯ ನಿನಗೆ.
ಅಲ್ಲೆಲ್ಲ ಏನು ತಂದೆ ಇಲ್ಲ, ನೀ ಮಜ್ಜಿಗೆ ಕೊಡಂತಿದಿ, ಹಂಗೆ ಬಂದಿದಿ. ಅಲ್ಲ, ಒಂದು ಕ್ಯಾನಾರ ತಂದಿಲ್ಲ, ಒಂದು ಚರ್ಗ್ಯಾರ ತಂದಿಲ್ಲ, ಹಂಗೆ ಬಂದಿದಿ.
ಅಯ್ಯ ಗಿರ್ಜಕ, ಮೊದಲ ಕೇಳಿ ಹೋದ್ರಾತ ಮಾಡ್ಯಾಳ ಇಲ್ಲ ಅಂತಂದು. ಹಾಂ, ನೀನು ನಿಮ್ಮ ಚರ್ಗ್ಯಾಗ ಹಾಕಿ ಕೊಡು, ಕೊಟ್ಟು ಹೋಕೆ ನಾ ಮತ್ತೆ ಬಂದು.